ಗಂಗಾಧರನ ಕೊಲೆಯಲ್ಲಿ ಆತನ ಹೆಂಡತಿಯ ಕೈವಾಡ ಇದೆ ಎನ್ನುವ ಆರೋಪ ಮೃತನ ಸಹೋದರ ಸಂತೋಷ್ ಮತ್ತು ಅವನ ಕುಟುಂಬದವರಿಂದ ವ್ಯಕ್ತ. ನಿನ್ನೆ SIRSI ಯಲ್ಲಿ ಸಾಗುತ್ತಿದ್ದ ಬಸ್ನಲ್ಲಿ ಪ್ರಯಾಣಿಕರ ಹಾಗೂ ಮೃತನ ಹೆಂಡತಿ ಎದುರೇ ಚಾಕುವಿನಿಂದ ತಿವಿದು ಕೊಲೆ ಮಾಡಿದ ಘಟನೆ ಇಡೀ ಉತ್ತರ ಕನ್ನಡ ಜಿಲ್ಲೆಯೇ ಒಮ್ಮೆ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಆದರೆ ಇದೀಗ ಈ ಘಟನೆಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದ್ದು, ಗಂಗಾಧರನ ಕೊಲೆಯಲ್ಲಿ ಆತನ ಹೆಂಡತಿಯ ಕೈವಾಡ ಇದೆ ಎನ್ನುವ ಆರೋಪ ಮೃತನ ಸಹೋದರ ಸಂತೋಷ್ ಮತ್ತು ಅವನ ಕುಟುಂಬದವರಿಂದ ವ್ಯಕ್ತವಾಗಿದೆ. ಈ ಬಗ್ಗೆ ತನಿಖೆಯಾಗಿ ತಪ್ಪಿತಸ್ಥರಿಗೆ ಗಲ್ಲು ಶಿಕ್ಷೆಯಾಗಬೇಕೆಂದು ಮೃತನ ಕುಟುಂಬದವರು ಪೊಲೀಸರಿಗೆ ಆಗ್ರಹಿಸಿದ್ದಾರೆ. ಈಗಾಗಲೇ ಕೊಲೆ ಆರೋಪಿ ಬಂಧಿಸಲಾಗಿದೆ. ಮೃತನ ಶವ ಪರೀಕ್ಷೆ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಿದ್ದು, ಸಿಪಿಐ ಶಶಿಕಾಂತ್ ವರ್ಮಾ ಸ್ಥಳದಲ್ಲಿದ್ದು ತನಿಖೆ ಚುರುಕುಗೊಳಿಸಿದ್ದಾರೆ.
ಪಬ್ಲಿಕ್ ಮೆಸೇಜ್ ಆಗ್ಬೇಕು ಸರ್ ಕೊಲೆ ಮಾಡಿದನಿಗೆ. ಯಾಕೆಂದ್ರೆ ಹೇಳಿದ್ರೆ ಇದು ಕೊಲೆ ಮಾಡಿ ಅವನು ಅವನ ಅಂದರ್ ಆಗಿರ್ಬೋದು, ಅವನಿಗೆ ಯಾವುದೇ ಕಾರಣಕ್ಕೂ ಅವ್ನು ಹೊರಗೆ ಬರ್ಬಾರ್ದು ಸರ್. ಅವನಿಗೆ ಗಲ್ಲು ಶಿಕ್ಷೆ ಆದರೆ ಒಳ್ಳೇದು. ಆ ಗಲ್ಲು ಶಿಕ್ಷೆ ಜೊತೆಲಿ ಇಡೀ ಫ್ಯಾಮಿಲಿ, ಇಡೀ ಮೆಸೇಜ್ ಆಗ್ಬೇಕು ಸರ್, ಇಡೀ ನಮ್ಮ ಸ್ಟೇಟಿಗೆ ಮೆಸೇಜ್ ಆಗ್ಬೇಕು ಸರ್. ಈ ಥರವಾದಂಥ ಒಂದು ಘಟನೆಗಳು ಮಾಡಿದವರಿಗೆ ಆಗುತ್ತೆ ಅನ್ನೋದನ್ನು ಪಬ್ಲಿಕ್ಕಿಗೆ ಗೊತ್ತಾಗ್ಬೇಕು ಸರ್. ಆ ಥರವಾದಂಥ ಶಿಕ್ಷೆ ಅವನಿಗೆ ಆಗಬೇಕು.
ಈಗ ಅವ ಒಬ್ಬನೇ ಕೊಲೆ ಮಾಡಿದನ ಅಥವಾ ಅವನ ಜೊತೆ ಏನಾದ್ರು ಯಾರು ಸಪೋರ್ಟ್ ಮಾಡಿದಾರ ಅನ್ನೋದ್ರ ಬಗ್ಗೆ ನಿಮ್ಗೆ ಸಂಶಯ ಇದೆಯಾ ಮತ್ತೆ?
ಹಾಂ, ಅದು ಅದು ಹಾಂ ಸರ್, ಸಂಶಯ ಇದೆ ಸರ್. ನಂಗೆ ಸಂಶಯ ಅಂದರೆ ಅವಳ ಹುಡುಗಿ ಮೇಲೆ ಸಂಶಯ ಸರ್.
ಹಾ
ಯಾಕೆ ಅಂದರೆ ಸರ್, ಅವ್ನು SIRSI ಗೆ ಬಂದಿದ್ದಾನೆ ಅನ್ನೋ ಒಂದು ವಿಚಾರನ ಅವನಿಗೆ ಗೊತ್ತಾಗ್ಲಿಕ್ಕೆ ಕಾರಣ ಅವಳೇ ಇರ್ಬೋದೇನೋ ಅನ್ನೋ ಒಂದು ಸಂಶಯ. ಹಾಗಾಗಿ ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡಿ ಪೊಲೀಸ್ ಇಲಾಖೆಯವರು ಮತ್ತು ಮೀಡಿಯಾದವರೆಲ್ಲ ತನಿಖೆ ಮಾಡಿ ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು ಸರ್.
ಹ್ಮ್ ಹ್ಮ್
ಈ ಶಿಕ್ಷೆ ಮೆಸೇಜ್ ಆಗ್ಬೇಕು ಸರ್.
ಅಣ್ಣ, ಅದು ಏನು
ಕಾನೂನು ಆಗ್ಬೇಕಲ್ಲ. ಇನ್ಯಾರು ಈ ಥರ.
ಹೆಸರೇನಮ್ಮ?
ಕೋಮಲ.
ಈಗ ಡೆತ್ ಆಗಿದ್ದಲ್ಲಿ ಏನಾಗ್ಬೇಕು ನಿಮ್ಗೆ?
ತಮ್ಮ ಆಗ್ಬೇಕು.
ಈ ಘಟನೆ ಬಗ್ಗೆ ಏನು ಹೇಳ್ತೀರಿ? ಈ ಕೊಲೆ ಮಾಡಿದವನು ಏನು ಶಿಕ್ಷೆ ಕೊಡಬೇಕು ಹೇಳ್ತೀರಾ?
ಅವಳ ನೇಣು ಗಂಬಕ್ಕೆ ಹಾಕ್ಬೇಕು ಸರ್.
ಹೇಳಿ.
ಅಮಾಯಕರನ್ನೆಲ್ಲ ಮಾಡಬಾರ್ದು ಸರ್. ಅಮಾಯಕನನ್ನ ನೋಡಿ ನಮ್ಮ ಹೊಟ್ಟೆ ಎಷ್ಟು ಉರ್ದೇನು. ಅವನು ಅದು ಚಟ ಇದೆ, ಅವಳನ್ನ ಕಟ್ಕ ಅವಳು ಕೊಲೆ ಮಾಡ್ಬೇಕೈತ್ರಿ. ಬೇಡಂತ ಕರ್ಕೊಂಡು ಹೋಗ್ಬೋದಿತ್ತಲ್ರಿ. ನನ್ನ ಅಳಿಗೆ ಒಂದೇಟ ಹೊಡೆದು ನೀ ಬೇಡಪ್ಪ, ನಾನು ಅದು ಬೇಕು ನನಗೆ ಅಂತ ಕರ್ಕೊಂಡು ಹೋಗ್ಬೋದಿತ್ತಲ್ಲ ಸರ್.
ಈ ಹುಡುಗಿ ಬಗ್ಗೆ ಏನ್ ಹೇಳ್ತೀರಿ? ಇದ್ರ ಹುಡುಗಿನ ಶಾಮಿಲ್ ಇದೆ ಅಂತ ಹೇಳ್ತೀರಾ?
ಅವು ಇದೇ ಬಸ್ಗೆ ಹೋಗ್ತಾರಂತ ಹೆಂಗೆ ಗೊತ್ತಾಗ್ತೈತ್ರಿ? ಇದೇ ಬಸ್ಸೇ ಬೆಂಗಳೂರಿಗೆ ಹೋಗ್ತೀವಿ, ಇಷ್ಟು ಗಂಟೆಗೆ ಹೋಗ್ತೇವಂತ ಸರ್. ಯಾವ ಮಗುನಾರು ಕೇಳ್ರಿ, ಹೌದಂತೀರಲ್ಲಂತ. ತಪ್ಪಿದ್ರೆ ತಪ್ಪು ಅಂದ್ರೆ ನ್ಯಾಯ ಆದ್ರೆ ನ್ಯಾಯ ಅಂತ ಹೇಳಿ ನಮಗೆ ನ್ಯಾಯ ಕೊಡಿಸ್ರಿ. ನನ್ನ ಅಳಿಯ ನನಗೆ, ನಮ್ಮ ಅಳಿಯ ಬೇಕು, ನಮ್ಮ ಅಳಿಯ ನನಗೆ ಬೇಕು.
ನೀವು ಆ ಹುಡುಗಿ ಲವ್ ಇದ್ದಿದ್ದು ನಿಮ್ಗೆ ಗೊತ್ತಿತ್ತ ಮೊದ್ಲೇ?
ಗೊತ್ತಿತ್ತು ನನಗೆ ಗೊತ್ತಿರಲಿಲ್ಲ ಸರ್.
ಗೊತ್ತಿತ್ತು ಸರ್,
ಹಾ
ನಮಗೆ ಗೊತ್ತಿರಲಿಲ್ಲ ಸರ್.
ನಮಗೆ ಗೊತ್ತಿತ್ತು ಗೊತ್ತಿತ್ತು ಸರ್. ಗೊತ್ತಿದ್ದು ನಾವು ಅವನಿಗೆಲ್ಲ ತಿಳಿ ಹೇಳಿದ್ವಿ.
ಗೊತ್ತಿತ್ತು ಸರ್.
ಅವಳು ಇಲ್ಲ, ನಾನು ಅವ್ನು ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಸ್ಟೇಷನಾಗೆಲ್ಲ ಬಗೆಹರಿಸ್ಕೊಂಡಿದ್ದೀನಿ ಅಂತ ಹೇಳಿದ್ಲು.
ಹ್ಮ್
ಕೊನೆಗೆ ಆಮೇಲೆ ಮುಂದೆ ಏನಾರು ಅನಾಹುತ ಆದರೂ ಹೊಣೆ ಯಾರು ಅಂದರೆ, ಇಲ್ಲ ಅಂಥದ್ದು ಏನೂ ಆಗಲ್ಲ, ನಾವು ನೀವ್ಯಾರು ಏನೂ ತಲೆ ಕೆಡ್ಸ್ಕೊಳೋದು ಬೇಡ, ನಾವು ಇದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೀವಿ, ನಾವು ಆರಾಮಾಗಿರ್ತೀವಿ ಅಂತೇಳಿ ನಮ್ಮ ಹತ್ರ ಹೇಳಿದ್ರು.
ಹ್ಮ್ ಹ್ಮ್ ಈ ಡೆತ್ ಆಗಿದ್ದ ಹುಡುಗನ ನಡತೆ ಹೇಗಿದೆ?
ಅವಾಗ ನಾವೆಲ್ಲ ಏ super sir, super sir,
silent ಮತ್ತೆ ಬೇರೆ ಏನೋ
ನೀವು
ಒಳ್ಳೆ ಹುಡುಗ.
ಹಂಗೆ?
ಇಲ್ಲ ಇಲ್ಲ ಸರ್.
ಯಾರನ್ನಾರು ಕೇಳಿ ಸರ್, ಅವನು ಒಳ್ಳೆ ಒಂದು ಒಳ್ಳೆತನ ಎಷ್ಟಿತ್ತು ಅಂತ ಹೇಳಿದ್ರೆ, ಬೇಕಾದ್ರೆ ಅವು ಅವು ಹೆಣ್ಣಿನ ಕಡೆಯೇ ಕರೀರಿ, ಅವು ಹೆಣ್ಣಿನ ಕಡೆ ಅವ್ರ ಮಾವದಿರ್ ಸೋದ್ರ ಮಾವದಿರ್ ಇಲ್ಲೇ ಇದಾರೆ ಕರೀರಿ ಸರ್.
ಇಲ್ಲ ಸರ್, ಅವನ ಅಥವಾ ಅವನ ಜೀವನ ಆಯ್ತು ಸರ್. ಅಣ್ಣ ಹೋಗ್ತಿದ್ದೀರಾ?
ಅವ್ರು ಏನಾರು ಹುಡುಗನ ಬಗ್ಗೆ ಏನು ಹೇಳ್ತಾರೆ ಕೇಳಿ ಸರ್. ತಕ್ ಕೇಳಿ, ಇಲ್ಲೇ ಸೋದ್ರ ಮಾವ ದೊಡ್ಡ ಮಾವ ಬಂದ ಅವರಿಗೆ ನಾ ಅಣ್ಣ
ಹುಡುಗನ ವ್ಯಕ್ತಿತ್ವ ಬಗ್ಗೆ ಹೇಳಿ, ಹೆಂಗಿದ್ದ ಹುಡುಗ?
ಹುಡುಗ ಸೂಪರ್ ಸರ್, ಹುಡುಗ ಭಾರಿ ಒಳ್ಳೆ ಮನುಷ್ಯ.
ಹ್ಮ್ ಏನ್ ಕೆಲಸ ಮಾಡ್ತಿದ್ದ ಹುಡುಗ?
ಅವನೊಂದು ಕಂಪ್ನಿಯಲ್ಲಿ ಹೆಡ್ ನರ್ಸ್ ಆಗಿದೆ ಸರ್.
ನಾ ಎಲ್ಲ ನರ್ಸ್ ನರ್ಸ್
ಒಂದು ಕಂಪ್ನಿಯಲ್ಲಿ ಸ್ಟಾಫ್ ನರ್ಸ್ ಆಗಿದೆ ಸರ್, ಬೆಂಗಳೂರಲ್ಲಿ ಸರ್.
ಎಲ್ಲಿ? ಬೆಂಗಳೂರಿನಲ್ಲ? ಓಹೋ, ಅದಕ್ಕಾಗಿ ಡ್ಯೂಟಿಗೆ ಹೋಗ್ತಾ ಕೆಲಸ ಹೋಗ್ತಾ ಇದ್ದವ್ರು ಅವ್ರು.
ಹೌದು ಸರ್, ಇಬ್ಬರು ಡ್ಯೂಟಿ ಅಲ್ಲಿಗೆ ಹೊರಟಿದ್ದು.
ಅಕ್ಕನ ಮನೆಗೆ ಹಬ್ಬಕ್ಕೆ ಇದು ಮನೆ ಹಬ್ಬ ಇದ್ರದ್ದು ಪೂಜೆ ಇತ್ತು, ದೇವ್ರ ಪೂಜೆಗೆ ಅಂತ ಬಂದು ನಾಲ್ಕು ದಿವಸ ಉಳ್ದ್ಯಾರೆ.
ಅಚ್ಚನಲ್ಲಿಗೆ ಬಂದವ್ ನಾನು.
ಹೌದು ಸರ್, ಅಚ್ಚನಳ್ಳಿ ಬಂದ ಇವಳ ಮನೆಗೆ, ಕೋಮಲ ಅವಳ ಮನೆಗೆ ಬಂದಿದ್ದು ಸರ್.
ಬಂದವರು ನನಗೆ ಹಬ್ಬಕ್ಕಂತ ನಾಲ್ಕು ದಿವಸ ಮುಂಚೆ ಬಂದಾರೆ, ಅವ್ರ ಅಕ್ಕನ ಮನೆಗೆ ಬಂದಿದ್ದಾರೆ.
ಹುಡುಗನಿಗೆ ಯಾವ ಶಿಕ್ಷೆ, ಯಾವ ಪ್ರಮಾಣದ ಶಿಕ್ಷೆ ಆಗ್ಬೇಕು ಅಂತೀರ ನೀವು?
ಯಾವ ಪ್ರಮಾಣದಲ್ಲಿ ಶಿಕ್ಷೆ, ಭಯಂಕರ ಶಿಕ್ಷಣೆ ಕೊಡಬೇಕು ಅವನು ಇಬ್ರಿಗೂ.
ಭಯಂಕರವಾದ ಭಯಂಕರವಾದ ಶಿಕ್ಷೆ ಸರ್, ಗಲ್ಲು ಶಿಕ್ಷೆ ಆಗ್ಬೇಕು ಸರ್ ಇಬ್ಬರಿಗೂ. ತಪ್ಪಿತಸ್ಥರಾದವ್ರು ಎಷ್ಟೇ ಜನ ಇದ್ರು ಸರ್, ಅವ್ರೆಲ್ಲರಿಗೂ ಆ ಶಿಕ್ಷೆ ಆಗ್ಬೇಕು.
ಇಂಥದ್ದು ಇಂಥ ಹೆಣ್ಮಕ್ಳು ಈ ಪ್ರಪಂಚದಾಗ ಯಾರು ಹುಟ್ಟು, ನಾನೇ ಹೆಣ್ಣು, ನನಗೂ ಮಗಳಿದ್ದಾಳೆ, ಅವಳು ಹೆಣ್ಣು, ಅವ್ರ ತಾಯಿನೂ ಹೆಣ್ಣು, ಅವ್ರ ಅಣ್ಣನ ಹೆಂಡತಿನೂ ಹೆಣ್ಣು.
ಇದು ಇಡೀ ಇಡೀ ಸರ್, ಇಡೀ ನಮ್ಮ ಸ್ಟೇಟಿಗೆ ನಾ ರಕ್ಷಣಾ ಇಲಾಖೆಯ ಹತ್ರ ಸರ್, ರಕ್ಷಣಾ ಇಲಾಖೆಯ ಹತ್ರ, ನ್ಯಾಯವಾದಿಗಳ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ ಸರ್. ಇಡೀ ನಮ್ಮ ಸ್ಟೇಟಲ್ಲಿ ಯಾವ ಕಠಿಣವಾದ ಶಿಕ್ಷೆ ಇದೆ ಅದು ಕೊಡಬೇಕು. ಇಡೀ ನಮ್ಮ ಸ್ಟೇಟಲ್ಲಿ ಎಲ್ಲ ಜನಾಂಗಕ್ಕೂ ಒಂದು ಮೆಸೇಜ್ ಆಗ್ಬೇಕು ಸರ್ ಇದು.
ನಿಮ್ಮ ಹೆಸರು?
ನಾನು ಸಂತೋಷ್ ಅಂತೇಳಿ ಅಣ್ಣ.
ಈ ಹುಡುಗನಿಗೆ ಏನಾಗ್ಬೇಕು? ಅಣ್ಣ ಆಗ್ಬೇಕಾ? ಹೇಳಿ, ಏನ್ ಘಟನೆ?
ಘಟನೆ ನಿನ್ನೆ ಸಂಜೆ ನನಗೆ ಸುಮಾರು ಏಳು ಎಂಟು ಗಂಟೆಗೆ ನನಗೆ ಅಕ್ಕನ ಮೊಬೈಲಿಂದ ಕಾಲ್ ಬಂತು ನನಗೆ. ತಮ್ಮ ತಮ್ಮನಿಗೆ ಹಿಂಗೆ ತಲೆ ಹೊಡೆದು ಚಾಕು ಎಲ್ಲ ಇರಿದ ಚೂರಿ ಇರಿದಾರಂತೆ, ನೀನು ಗಾಡಿ ಮಾಡ್ಕೊಂಡು ಬೇಗ ಬಾ ಅಂತ ನಂಗೆ ಫೋನ್ ಬಂತು. ನಾವು ಅಷ್ಟ್ರ ಮೇಲೆ ನಮ್ಮ ಮಾವ ಊರ ಹುಡುಗರೆಲ್ಲ ಕರ್ಕೊಂಡು ಗಾಡಿ ಬಂದು ನೋಡಿದ್ವಿ. ಅಷ್ಟೊತ್ತಿಗೆ ನಮ್ಮ ತಮ್ಮನ
ಈ ಕೊಲೆ ಮಾಡಿದವನಿಗೆ ಯಾವ ಶಿಕ್ಷೆ ಕೊಡ್ಬೇಕು ಹೇಳ್ತಾರ?
ಕೊಲೆ ಮಾಡಿದವನಿಗೆ ಗಲ್ಲು ಶಿಕ್ಷೆ ಕೊಡ್ಬೇಕು ಸರ್. ಅವ್ನಿಗೆ ಇಂಥ ಹುಡುಗಿ ಇಂಥ ಅಮಾಯಕ ಹುಡುಗ್ರಿಗೆ ಯಾವತ್ತೂ ಈ ಥರ ಶಿಕ್ಷೆ ಆಗ್ಬಾರ್ದು ಸರ್, ಆ ಥರ ಕೊಡ್ಬೇಕು ಸರ್ ಅವ್ನಿಗೆ.
ಈಗ ಅವನ್ ಅವನ ಕೊಲೆ ಹಿಂದೆ ಮತ್ತೆ ಯಾರಾದ್ರೂ ಕೈವಾಡ ಇದೆಯಾ?
ಕೈವಾಡ ಅವ್ರದ್ದು ಅವ್ಳು ಪೂಜಾ ಅನ್ನೋ ಹುಡುಗಿ ಅವಳದು ಕೈವಾಡ ಇರುವಂಥ ಅನಿಸಿಕೆ ಇದೆ ಸರ್ ನನಗೆ. ಯಾಕಂದರೆ ಅವಳು ಬಸ್ ಬರೋ ಅವನ ಟೈಮಿಂಗ್ಸು, ಅವನು ಹೋಗೋ ಟೈಮಿಂಗ್ಸು ಎಲ್ಲ ಕ್ಯಾಚ್ ಮಾಡ್ಕೊಂಡು ಸರಿಯಾಗಿ ಅಟ್ಯಾಕ್ ಮಾಡಿದ್ದಾನೆ ಸರ್ ಅವನು.
ಹ್ಮ್
ಹಾಗಾಗಿ ಅವನ ಮೇಲೆ ನಾನು ಅನುಮಾನ ಪಡ್ತೀನಿ ಸರ್.
ಅನುಮಾನ ಇದೆ.
ಪೂಜಾ ಅನ್ನೋರು ಯಾರು? ಏನು
ಅವನ ಹೆಂಡತಿ ಅವನು.
ಅವ್ನ ಹೆಂಡ್ತಿ ಸರ್.
ಮದುವೆ ಯಾವಾಗ ಆಗಿದೆ? ಏನು ಒಪ್ಪಿಗೆ ಮದುವೆ ಆಯ್ತು?
ಅವಳದು ಮೊದಲು ಮದುವೆ ಅಂದರೆ ಕ್ರಿಶ್ಚಿಯನ್ ಜೊತೆಗೆ ಮದುವೆ ಆಗಿತ್ತಂತ ನ್ಯೂಸ್ ಇತ್ತು. ನಾವು ಅವ್ನು ನಮ್ಮ ತಮ್ಮಗೆ ಹೇಳಿದ್ವಿ ಬೇಡ ಅಂತೇಳಿ. ಆದರೂ ಅವರಿಬ್ಬರು ಒಪ್ಪಿಗೆ ಒಪ್ಪಿಗೆ ತಗೊಂಡು ಇಲ್ಲರಿ ನಾವು ಒಪ್ಪಿಗೆ ತಗೊಂಡಿವಿ, ಅವನು ಬೇರೆ ಅಫೇರ್ ಇದೆ ಹಂಗೆ ಅವ್ನು ಬಿಟ್ಟಿದ್ದೀನಿ, ಬಿಟ್ಟಾದಮೇಲೆ ನಾವಿಬ್ಬರು ಒಂದಾಗ್ತಿದ್ದೀವಿ ಅಂತ ಅವರಿಬ್ಬರು ಹೇಳಿಕೆ ಕೊಟ್ಟಾದಮೇಲೆ ನಮ್ಗೆ ಯಾರಿಗೂ ಒಪ್ಪಿಗೆ ಇರಲಿಲ್ಲ. ಅವ್ರಿಗೆ ಒಟ್ಟಾದಮೇಲೆ ಮತ್ತು ನಮ್ಮದೇನು ಅಂತೇಳಿ ಮತ್ತೆ ಏನಾರು ಮಾಡ್ಕೊಂಬಿಟ್ರೆ ಹೆಚ್ಚು ಕಮ್ಮಿ ಅಂತೇಳಿ ನಾವು ಹ್ಞೂ ಅಂದ್ವಿ.
ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ವಿಶ್ವವಿಖ್ಯಾತ ಮಹಾಕುಂಭಮೇಳದಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕ್. ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ವಿಶ್ವವಿಖ್ಯಾತ ಮಹಾಕುಂಭಮೇಳದಲ್ಲಿ ಪಾಲ್ಗೊಂಡಿರುವ ಶಾಸಕ ಭೀಮಣ್ಣ ಟಿ ನಾಯ್ಕ್ ಇವರು ಪವಿತ್ರ ಗಂಗಾ ಸ್ನಾನ ಮಾಡಿ ಸೂರ್ಯದೇವರಿಗೆ ನಮಸ್ಕರಿಸಿ, ಈ ಸಂದರ್ಭದಲ್ಲಿ ಅವರು SIRSI SIDAPURA ಕ್ಷೇತ್ರದ ಜನತೆಯ ಸುಭಿಕ್ಷೆಗಾಗಿ ಪ್ರಾರ್ಥಿಸಿರುವುದಾಗಿ ತಿಳಿಸಿದ್ದಾರೆ.
SIRSI ನಮ್ಮ ಹಬ್ಬ ಕಾರ್ಯಕ್ರಮದಲ್ಲಿ ಮಿಸ್ SIRSI ಎರಡ್ ಸಾವಿರದ ಇಪ್ಪತ್ತೈದು ಆಗಿ ರಾಣಿ ಶೆಟ್ಟಿ ಆಯ್ಕೆ. ಶಿರ್ಸಿಯಲ್ಲಿ ಮೂರನೇ ಬಾರಿಗೆ ಮೂರು ದಿನಗಳ ಕಾಲ ಸಂಘಟಿಸಲಾಗಿದ್ದ SIRSI ನಮ್ಮ ಹಬ್ಬ ವರ್ಣರಂಜಿತವಾಗಿ ಲಕ್ಷಾಂತರ ಪ್ರೇಕ್ಷಕರನ್ನು ಸೆರೆಹಿಡಿಯುತ್ತಾ ಸೂರ್ಯಾಸ್ತಮದಿಂದ ಪ್ರಾರಂಭವಾದ ವಿವಿಧ ಮನೋರಂಜನೆ ಕಾರ್ಯಕ್ರಮಗಳು ಸೂರ್ಯೋದಯದ ಸಂದರ್ಭದಲ್ಲಿ ಸಂಪನ್ನಗೊಂಡಿತು. ದಿನದಿಂದ ದಿನಕ್ಕೆ ಕಿಕ್ಕಿರಿದು ಸೇರಿದ ಜನಸ್ತೋಮದ ನಡುವೆ ನಡೆದ ಕಾರ್ಯಕ್ರಮದಲ್ಲಿ ಮಿಸ್ SIRSI ಎರಡ್ ಸಾವಿರದ ಇಪ್ಪತ್ತೈದು ಮಹಿಳಾ ಪ್ರಧಾನ ಕಾರ್ಯಕ್ರಮ ಕ್ಷಣ ಕ್ಷಣಕ್ಕೂ ಮಹಿಳೆಯರ ಹೃದಯ ಬಡಿತ ಹೆಚ್ಚಿಸುವಂತೆ ಮಾಡಿ ನಂತರ ಬಂದ ಫಲಿತಾಂಶದಿಂದ ಪುಳಕಿತರಾಗಿ ಹರ್ಷದಿಂದ ಚಪ್ಪಾಳೆ ಸೀಟಿ ಹೊಡೆಯುತ್ತಾ ಸಂಭ್ರಮ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮ ಮುಗಿಯುವುದಕ್ಕೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯಾಯಿತು. ಉಳಿದ ಕಾರ್ಯಕ್ರಮ ಮುಗಿಯಲು ಮುಗಿಲಲ್ಲಿ ಬೆಳಕಿನ ಬೆಳಕು ಚೆಲ್ಲುತ್ತಿತ್ತು. ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೈದರ ಮಿಸ್ ಸಿರ್ಸಿಯಾಗಿ ರಾಣಿ ಶೆಟ್ಟಿ ಆಯ್ಕೆಯಾದರೆ ದ್ವಿತೀಯ ದೃಷ್ಟಿ ನಾಯ್ಕ್ ಹಾಗೂ ತೃತೀಯ ಸ್ಥಾನಕ್ಕೆ ಸ್ನೇಹ ಪಾಟಣ್ಕರ್ ಆಯ್ಕೆಯಾಗಿದ್ದಾರೆ. ಪ್ರಶಸ್ತಿ ಪಡೆದವರಿಗೆ ಕೆರೆ ಹೆಬ್ಬಾರ್ ಖ್ಯಾತಿಯ ಶ್ರೀನಿವಾಸ್ ಹೆಬ್ಬಾರ್, ಉದ್ಯಮಿ ಅನಿಲ್ ಕುಮಾರ್ ಮುಷ್ಟಿಗಿ, ಉಪೇಂದ್ರ ಪೈ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಉಪೇಂದ್ರ ಪೈ, ಉದ್ಯಮಿ ಮಂಗಲಾ ನಾಯ್ಕ್, ಪ್ರಮುಖ ಸಂಘಟಕ ರಾಘು ಶೆಟ್ಟಿ ಬಹುಮಾನ ವಿತರಿಸಿದರು. ಮೂರು ದಿನಗಳ ಕಾಲ ವೈಭವಯುತವಾಗಿ ನಡೆದ SIRSI ನಮ್ಮ ಹಬ್ಬ ಯಶಸ್ವಿಗೆ ಕಾರ್ಯಕ್ರಮದ ಪ್ರಮುಖ ಸಂಘಟಕರು, ನಗರಸಭೆ ಸದಸ್ಯರಾದ ರಘು ಶೆಟ್ಟಿ ಮುಂತಾದವರು ಉಪಸ್ಥಿತರಿದ್ದರು. ನಾವು ಮಾಡುವ ಯಾವುದೇ ಕೆಲಸವಿರಲಿ ಅದು ಸಮಾಜಕ್ಕೆ ಕೊಡುಗೆ ನೀಡುವಂತಾಗಿರಬೇಕು: ಉಪೇಂದ್ರ ಪೈ. ನಿನ್ನೆ ಯಾರದ್ದೋ ಆಗಿದ್ದು ಇಂದು ನಿನ್ನದಾಗಿದೆ, ಇಂದು ನಿನ್ನದಾಗಿದ್ದು ನಾಳೆ ಇನ್ಯಾರದ್ದೋ ಆಗಲಿದೆ. ಆದ್ದರಿಂದ ನಾವು ಏನೇ ಮಾಡಿದರೂ ಅದು ಯಾವತ್ತೂ ಶಾಶ್ವತವಾಗಿ ನನ್ನದಾಗಿರುವುದಿಲ್ಲ. ನಾವು ಮಾಡುವ ಕೆಲಸ ಯಾವುದೇ ಇರಲಿ ಅದು ಸಮಾಜಕ್ಕೆ ಕೊಡುಗೆ ನೀಡುವಂತಾಗಿರಬೇಕೆಂದು ಸೇವಾ ಟ್ರಸ್ಟ್ನ ಅಧ್ಯಕ್ಷ ಉಪೇಂದ್ರ ಪೈ ಅವರು ಶಿರ್ಸಿಯ ಅಂಬೇಡ್ಕರ್ ಭವನದಲ್ಲಿ ನಡೆದ ತಾಲೂಕು ಗ್ರಾಮ ಒಕ್ಕಲಿಗ ಅಭಿವೃದ್ಧಿ ಸಂಘದ ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಅದು ಎಲ್ಲವೂ ಕೂಡ ಎಲ್ಲೋ ಒಂದು ಆಶೀರ್ವಾದದಿಂದ ಬಂದಿತ್ತು. ಹಾಗಾಗಿ ನಾನು ತಂದೆ ಅನ್ನೋದು ನೀವು ಜನ್ಮಕ್ಕೆ ಬರಬೇಕಾದ್ರೆ ಏನು ತಂದೆ, ನೀವು ಕಳೆದುಕೊಳ್ಳಲಿಕ್ಕೆ ನೀವು ತಂದಿದ್ದಾದ್ರೆ ಏನು? ನಿನ್ನೆ ಬೇರೆ ಯಾರದ್ದಾಗಿತ್ತು, ಇಂದು ನಿನ್ನದಾಗಿದೆ, ನಾಳೆ ಇನ್ಯಾರದ್ದಾಗಲಿದೆ. ಪರಿವರ್ತನೆ ಜಗದ ನಿಯಮ. ಹಾಗಾಗಿ ನಾವೇನ್ ಕೇಳಿದ್ರೆ ಧರ್ಮ ಅನ್ನತಕ್ಕಂಥದ್ದು, ದೇಶ ಅನ್ನತಕ್ಕಂಥದ್ದು ನಾವು ಮೊದಲನೇ ಕಟ್ಟಲಿಕ್ಕೆ ನಮ್ಮ ಮೊದಲನೇ ಗುರಿ ಆಗಬೇಕು. ಉಳಿದೆಲ್ಲವೂ ಕೂಡ ನಡೀತಾ ಕಾರ್ಯ ನಡೀತಾ ಇರ್ತದೆ ಕಾರ್ಯಗಳು. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಕೆಲವು ಬಿರುಕುಗಳು, ಕೆಲವು ಒಡಕುಗಳು ಬಹಳ ಮಟ್ಟದಲ್ಲಿ ಕನ್ನಡಗಳು ಬೀಳ್ತಾ ಇವೆ. ಇವು ಒಳ್ಳೆಯ ಬೆಳವಣಿಗೆ ಅಲ್ಲ. ಯಾಕಂದ್ರೆ ಕೇಳಿದ್ರೆ ಇವತ್ತು ಆವಾಗ ಸ್ವಾತಂತ್ರ್ಯ ಸಿಗಬೇಕಾಗಿದ್ದಂತ ಮೂವತ್ತು ಕೋಟಿ ಜನ ಇವತ್ತು ನೂರ ನಲವತ್ತು ಕೋಟಿ ಆಗಿದ್ದಾರೆ. ಆದರೆ ಧರ್ಮ ಒಂದಾಗಿ ನಾವು ಎಲ್ಲ ಸಮಾಜ ಒಂದಾಗಿ ಹೋದಾಗಿದ್ರೆ ಅಲ್ಲಿ ನಮ್ಮ ವಿರೋಧಿಗಳು ಈಗಾಗಲೇ ಮೂವತ್ತು ಕೋಟಿ ಬೆಳೆದಿದ್ದಾರೆ. ಇದನ್ನು ನಾವು ಗಮನದಲ್ಲಿಟ್ಕೊಳ್ಬೇಕು.
ಬೆಂಗ್ಳೆ ಗ್ರಾಮದ ಓಣಿಕೇರಿಯಲ್ಲಿರುವ ಗಣಪತಿ ಗುರುನಾಥ್ ಹೆಗಡೆ ಇವರಿಗೆ ಸೇರಿದ ತೆಂಗಿನ ಮರ ಮತ್ತು ಅಡಿಕೆ ತೋಟಕ್ಕೆ ಲಗ್ಗೆ ಇಟ್ಟಿರುವ ಆನೆಗಳ ಹಿಂಡು.
SIRSI ತಾಲೂಕಿನಲ್ಲಿ ದಾಳಿ ಮತ್ತೆ ಆರಂಭವಾಗಿದ್ದು ರೈತರ ನಿದ್ದೆ ಕೆಡಿಸುವಂತೆ ಮಾಡಿದೆ. ಬೆಂಗ್ಳೆ ಗ್ರಾಮದ ಓಣಿಕೇರಿಯಲ್ಲಿರುವ ಗಣಪತಿ ಗುರುನಾಥ್ ಹೆಗಡೆಯವರಿಗೆ ಸೇರಿದ ತೆಂಗಿನ ಮತ್ತು ಅಡಿಕೆ ತೋಟಕ್ಕೆ ಲಗ್ಗೆ ಇಟ್ಟಿರುವ ಆನೆಗಳ ಹಿಂಡು ನಲವತ್ತಕ್ಕೂ ಹೆಚ್ಚಿನ ತೆಂಗಿನ ಮರಕ್ಕೆ ಹಾನಿ ಮಾಡಿದೆ ಎಂದು ವೆಂಕಟೇಶ್ ಹೆಗಡೆ ಮಾಹಿತಿ ನೀಡಿದ್ದಾರೆ. ಎಂಟುನೂರ ಐವತ್ಮೂರನೇ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಅಂಗವಾಗಿ SIRSI ನಗರದ ಪ್ರಮುಖ ರಸ್ತೆಯಲ್ಲಿ ಅದ್ದೂರಿಯಾಗಿ ನಡೆದ ಮೆರವಣಿಗೆ. ಎಂಟುನೂರ ಐವತ್ಮೂರನೇ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಅಂಗವಾಗಿ ಶಿರಸಿಯಲ್ಲಿ ತಾಲೂಕಾ ಆಡಳಿತದಿಂದ ಮತ್ತು ತಾಲೂಕಾ ಬೋವಿ ವಡರ್ ಸಮಾಜ ಸಂಘದಿಂದ SIRSI ನಗರದ ಪ್ರಮುಖ ರಸ್ತೆಗಳಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ನಡೆಸಲಾಯಿತು. ಗುಳ್ಳಾಪುರ ಉತ್ಸವ ಕಾರ್ಯಕ್ರಮದಲ್ಲಿ ಶಾಸಕರಾದ SHIVAram HEBBARA ಅವರನ್ನು ಸಿದ್ದಿ ಸಮುದಾಯದವರು ತಮ್ಮ ಸಾಂಪ್ರದಾಯಿಕ ದಮಾಮಿ ನೃತ್ಯದ ಮೂಲಕ ಸ್ವಾಗತ. YALLAPURA ತಾಲೂಕಿನ ಇಡಗುಂದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಳ್ಳಾಪುರ ಗ್ರಾಮದಲ್ಲಿ ಸಂಜೆ ಸುಮಾರಿಗೆ ಆಯೋಜಿಸಲಾಗಿದ್ದ ಗುಳ್ಳಾಪುರ ಉತ್ಸವ ಕಾರ್ಯಕ್ರಮದಲ್ಲಿ ಶಾಸಕರಾದ SHIVAram HEBBARA ಅವರನ್ನು ಸಿದ್ದಿ ಸಮುದಾಯದವರು ತಮ್ಮ ಸಾಂಪ್ರದಾಯಿಕ ದಮಾಮಿ ನೃತ್ಯದ ಮೂಲಕ ಸ್ವಾಗತಿಸಿದರು. J E E paper two B R ಪರೀಕ್ಷೆಯಲ್ಲಿ ಕರ್ನಾಟಕದ ಟಾಪರ್ ಆಗಿ ಶಿರಸಿಯ ರಕ್ಷಾ ದಿನೇಶ್ ಹೆಗಡೆ. ಕಳೆದ ಜನವರಿಯಲ್ಲಿ ನಡೆದ ರಾಷ್ಟ್ರಮಟ್ಟದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದಾದ ಜೆಇಇ ಪೇಪರ್ ಎರಡು ಬಿಆರ್ ಕರ್ನಾಟಕದ ಟಾಪರ್ ಆಗಿ ಶಿರಸಿಯ ರಕ್ಷಾ ದಿನೇಶ್ ಹೆಗಡೆ ಹೊರಹೊಮ್ಮಿದ್ದಾಳೆ. ಬೆಂಗಳೂರಿನ ದೀಕ್ಷಾ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ಓದುತ್ತಿರುವ ಈಕೆ ಜೆಇಇ ಪೇಪರ್ ಎರಡು ಬಿಆರ್ ಕಷ್ಟಕರವಾದ ಪರೀಕ್ಷೆಯನ್ನು ಎದುರಿಸಿದ್ದಳು.
ಇದರಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬೈನೂರ ಎಂಬತ್ತಾರು ಶತಕಾಂಶ ಸ್ಥಾನ ಪಡೆದು ಕರ್ನಾಟಕದ ಟಾಪರ್ ಆಗಿದ್ದು, ದೇಶ ಮಟ್ಟದಲ್ಲಿ ಟಾಪ್ ಏಳು ಒಳಗಡೆ ಬಂದಿದ್ದಾಳೆ. ದೇಶ ಮಟ್ಟದಲ್ಲಿ ಅರವತ್ಮೂರು ಸಾವಿರ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹೆಸರು ದಾಖಲಿಸಿದರು. ನಲವತ್ನಾಲ್ಕು ಸಾವಿರ ಮಕ್ಕಳು ಪರೀಕ್ಷೆ ಎದುರಿಸಿದರು. ಇನ್ನು ರಕ್ಷಾ ಹೆಗಡೆ ದಿನದಲ್ಲಿ ಹನ್ನೆರಡು ಹದಿಮೂರು ತಾಸು ಓದುತ್ತಿದ್ದಳು. ದೀಕ್ಷಾ ಕಾಲೇಜಿನ ಸಹಕಾರ ಹಾಗೂ ದೆಹಲಿಯ ಎನ್ಐಸಿಸಿ ಇನ್ಸ್ಟಿಟ್ಯೂಟ್ನಲ್ಲಿ ತರಬೇತಿ ಮರೆಯಲು ಸಾಧ್ಯವಿಲ್ಲ. ಜೊತೆಗೆ ನಿರಂತರ ಓದು, ಶ್ರದ್ಧೆ, ವ್ಯಾಯಾಮ, ಧ್ಯಾನ, ಆಹಾರದ ಬಗ್ಗೆ ಇರುವ ಲಕ್ಷ್ಯ ಈ ಸಾಧನೆಗೆ ಕಾರಣವಾಗಿದೆ ಎಂದು ಪ್ರತಿಕ್ರಿಯೆ ನೀಡಿದ್ದಾಳೆ. ಈಕೆ SIRSI ಯ ಮಕ್ಕಳ ತಜ್ಞ ಡಾಕ್ಟರ್ ದಿನೇಶ್ ಹೆಗಡೆ, ವೈದ್ಯೆ ಡಾಕ್ಟರ್ ಸುಮನಾ ಹೆಗಡೆ ಅವರ ಪುತ್ರಿ. SIRSI ಮಾರಿಕಾಂಬಾ ಪ್ರೌಢಶಾಲೆಯಲ್ಲಿ ಪ್ರೌಢ ಶಿಕ್ಷಣ ಪೂರೈಸಿದ್ದು, ಎಸ್ಎಸ್ಎಲ್ಸಿಯಲ್ಲಿ ರಾಜ್ಯಕ್ಕೆ ಒಂಬತ್ತು ರ್ಯಾಂಕ್ ಪಡೆದಿದ್ದಾಳೆ.